ಮತ್ತೇನವ ಸುದ್ದಿ ಆ ಪರಕ್ಕ? ಮತ್ತು ಹುಡುಗಿಗೆ ಎಲ್ರ ಮಂತನ ಅದು ನೋಡಿ ಏನವ?
ಅಯ್ಯ, ನಮ್ ಕಡೆ ಏನಂತ್ರಿ ಸುದ್ದಿ? ಏನೂ ಇಲ್ಲ ನೋಡ್ರಿ, ನೀವೇ ಹೇಳ್ಬೇಕು ನೋಡ್ರಿ ಸುದ್ದಿ ಅದು ಎಲ್ಲ ರೀ. ಮತ್ತೇನ್ರಿ, ನಾ ಏನ್ ಇನ್ನ ಹುಡುಗಿ ನೋಡಿಲ್ ಬಿಡ್ರಿ, ಆ ಕಡೆ ಈ ಕಡೆ ಬರಾಕತ್ತಾವಿ ಮಂತನ. ನಾನೇ ಏನೋ ಕೊಡಾಕತ್ತಿಲ್ರಿ. ಒಂದಿಟ್ ನೋಡಿ ಮಾಡಿ ಕೊಟ್ರತ್ತಂತಂದ್ರಿ. ಒಂದಿಟ್ ಏನ್ರ ಆಸ್ತಿ ಮತ್ತೆ ಏನ್ರ ನೌಕರಿ ಇದ್ದಿದ್ದು ನೋಡ್ ಕೊಡ್ಬೇಕಾ ಸುಮ್ಮಾಗಿನ್ರಿ. ಮತ್ತೇನ್ರಿ, ನೀವು ಸುಕೇಶ್ ಅದ ಏನ ನೋಡಿಲ್ಲೇನ್ರಿ? ಬಂದಿಲ್ಲೇನ್ರಿ ಸುಕೇಶ್ ಏನ ಊರಿಗೆ? ಅಲ್ಲೇ ಬೆಂಗಳೂರ್ನಾಗ ಏನ ಕಲಿಯಾಕತ್ತನ್ರಿ?
ಆಂಟಿ, ಚಿನ್ನಿ ಎಲ್ಲಿ ಹೋಗಿದ್ದಾನಂತೆ ನೋಡಿದ್ದೀರಾ ನೀವು? ಮುಚ್ಕೊಡಿ ಒಯ್ದ ಕಡೆ. ಹಾಂ, ಒಬ್ಬ ಚಿನ್ನಿ, ನೀವು ಒಬ್ಬ ಗಣ್ಣಿ. ನನ್ನ ಮಗನ ಸರಿ ಅಂತ ಚಂದ ಸುಗೇಶ್ ಅಂತಿದ್ದೀನಿ, ಏನು ಚಿನ್ನಿ ಚಿನ್ನಿ ಅಂತ ಗಂಟೆಗೆ ಬರ್ತಾನೆ. ನಾವು ಗಣ್ಣಿ ಮರ್ಯಾಕೆ ನೀವು ಒಯ್ದ ಕಡೆ. ಹಾಂ, ಚಂದ ಚಂದ ಚಿನ್ನಿ ಚಿನ್ ಚಿನ್ ಚಿನ್ನಿ ಭಾಳ ಆಡ್ಕೊಂಡು ಅಡ್ಡೆ. ನಿಮ್ಮ ಮನ್ಯಾನ ಕೆಲಸ ಅದು ಬಿಟ್ಟು ಎಲ್ಲ ಕಡೆ ಎಲ್ಲ ನನಗೇನು ಗೊತ್ತು? ನೀ ಹೇಗೆ ಹೋಗೋಣ ನಿನಗೆ ಎಲ್ಲ ನಿನ್ನ ಮಾತನ್ನ ಕೇಳಾಕತ್ತಾನಲ್ಲವ. ನನ್ನ ಕೈಯಾಗ ಏನದ? ನನ್ನ ಯಾವಾಗ ನಿನ್ನ ಲಗ್ನ ಆಗ್ಯಾನೋ ನನ್ನ ಕೈಯಾಗ ನನ್ನ ಮಗ ಇಲ್ಲೇ ಇಲ್ಲ. ಎಲ್ಲ ನಿನ್ನ ಮಾತೇ ಕೇಳ್ತಾನೆ, ನಿನಗ ಗೊತ್ತಿರ್ಬೇಕಲ್ಲ. ಯಾರು ಇರ್ಬೇಕು ನೋಡಿ, ಅಲ್ಲೇ ಹುಡ್ಕಾಡ್ಕೊಂಡು ಹೋಗ ಕಡೆ. ಅದಕ್ಕೆ ಗಂಟೆ ಬಿದ್ದಿ ಮತ್ತೆ ನುಗ್ಗಿಸ್ಕೋತಿ ನೋಡಿ ನಾನು ಮುಂದೆ ನಿಂತ್ರೆ. Aunty, cool down, cool down. ನಾನೇನು ಕೇಳಿಲ್ಲ ಅಲ್ಲ ಆಂಟಿ, ನೀವ್ಯಾಕೆ ಇಷ್ಟಕ್ಕೆ ಯಾಕೆ ಈ ಪರಿ ರೈಸ್ ಆಗ್ತಿದ್ರಾ? I means ಸಿಟ್ಟಾಗ್ತಿದ್ರ ನೀವೆಲ್ಲ? ಹಾಂ, ನಾನೇನು ಕೇಳೇ ಇಲ್ಲಲ್ಲ. ಆಯ್ತು ಸರಿ ಬಿಡಿ, ನಾನೇ ಹುಡುಕ್ತೀನಂತೆ. ಅದಕ್ಕೆ ಯಾಕೆ ಈ ಪರಿ ಸಿಟ್ಟಾಗ್ತೀರಾ? ಯವ್ವ ಹಡದವ ಹೋಗ ಯವ್ವ, ನಿನ್ನ ಇಂಗ್ಲೀಷ ನಿನ್ನ ಪಂಗ್ಲೀಷ್ ಇಟ್ಕೋ ಹೋಗ ಆ ಕಡೆ. ನೀನು ನಿನ್ನ ಚಿನ್ನಿ ಮುಂದೆ ಇಟ್ಕೋ ಹೋಗ. ನಮ್ಮ ಮುಂದೆ ಇಂಥವೆಲ್ಲ ಬಗೆ ಹರಿದಿಲ್ಲ ನೀನು. ಹಾಂ, ಸೊಸ್ತರೊಂದಿಟ್ಟು ತೆಗ್ಗಿ ಬೆಗ್ಗಿ ನಡಿಬೇಕು. ಅತ್ತಿನ ಒಯ್ದು ಅಂಟಿ ಮಾಡೋದು, ಅಂಟಿ ಒಯ್ದು ಅತ್ತಿ ಮಾಡೋದು, ಏನು ಪದ್ಧತಿ ಕಲಿತೆ ಏನಿಲ್ಲ ಯವ್ವ. ನಮ್ಮಲ್ಲಿ ಒಳ್ಳೆ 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 ತಂದ ಗಂಟೆ ಹಾಕೊಂಡಾನೆ ಇವ ಇವ ಅಂತ ಕಡೆ ಹಣೆ ಬರಕ ಕಡೆ. ನಾ ಏನೇನು ಅನ್ಭವಿಸಿ ಹೋಗೋದೈತಾನೆ ಯಾರಿಗೆ ಗೊತ್ತು. ನಾನು ನನ್ನ ಹಣೆ ಬರಕ ಎಲ್ಲಿಂದ ಗಂಟೆ ಬಿದ್ದೆ ಏನು ಸುದ್ದಿ ನೀನು ಹೊಕ್ಕೆ ಇಲ್ಲ. ಮತ್ತೆ ಮಸ್ತ್ ಸಿಟ್ಟು ತರ್ಸಾತ್. ನಿಮ್ಮ ಮುಂದೆ ನಿಂತ್ರೆ ನನಗೆ ಆ ಪರಿ ಸಿಟ್ಟು ಬರ್ತೈತೆ ನಿನಗೆ. ಜಾಗ ಖಾಲಿ ಮಾಡಿ ಮೊದಲಿಲ್ಲಿಂದ. ಪರಚುಗ ಒಂದಿಟ್ಟು ಸುಮ್ ಕುಂದ್ರ ನೀನು. ಇಟ್ಟತನ ಆದ್ರೆ ನಿಮ್ಮ ಬೀಗ ಒಂದಿಟ್ಟು ಬಾಯಿ ಬಿಟ್ಟಿಲ್ಲ. ಮಗ ಒಂದು ಹುಡುಗಿನ ಓಡಿಸ್ಕೊಂಬಂದಾನಂತಂದು ಈಗ ಹೆಂಗೆ ಆಕಿ ಮೇಲೆ ನಾ ಹೊರಗೆ ಬರ್ತೀನಿ ಅನ್ನೋ ಸತ್ಯ. ಒಂದಿಟ್ಟು ಸುಮ್ ಕೂತು ಬಿಡು. ಹಾಂ, ಏನು ಮಾತಾಡಕ್ಕೆ ಹೋಗ್ಬೇನಿ.
ಹ್ಮ್ ಹ್ಮ್ ಆಯ್ತು, ಮತ್ತೆ ನಾ ಕೇಳಿದ್ರೆ ತಪ್ಪಾಗುತ್ತಾ? ನೀನೇ ಕೇಳ, ನೀನೇ ಕೇಳಿ, ಬರೋಬ್ಬರಿ ಬಾಯ್ ಬಿಡ್ಸಾಕ ಮಾಡಾಕ.
ಅಯ್ಯ ಅಕ್ಕಾರ, ಇದು ಯಾವ್ದ್ರಿ ಹುಡುಗಿ? ಭಾರಿ ಚಂದ ಅಲ್ಲ. ಮತ್ತೆಲ್ರ ಇದು ಯಾರು ನಿಮ್ಮ ರಿಲೇಷನ್ದಾಗ ಅದ ಅದನ್ರಿ? ಮತ್ತೆ ಏನ್ರ ಕೊಡ್ತೀರಿ ಮಾಡ್ತೀರನ್ರಿ? ನಮ್ಮ ಇನ್ನೊಂದು ಮಗ ಒಬ್ಬ ಅದಾನ್ರಿ, ಮತ್ತೆ ತಗೋಬೇಕಂತ ಅನ್ನಕತ್ತೀವಿ. ಆ ಕಡೆ ಈ ಕಡೆ ಹುಡುಗಿಯರ್ ನೋಡತ್ತೆ, ಎಲ್ಲಿ ಪಸಂದ್ ಬರೋದಾಗ್ಯದ. ಮತ್ತೆ ನನಗತ್ರಕ್ಕೆ ಹುಡುಗಿ ನೋಡಿಗೋ ನಾ ಪಸಂದ್ ಬತ್ತು. ಮತ್ತೆ ಕೊಡ್ತೀರೇನು? ಭಾಳ ಸಾರಿ ಕಲ್ತಕ್ಕದ ಅನ್ಸುತ್ತೆ. ಅಯ್ಯ ಬೆಂಕಿ ಹಚ್ಚಿ ಒಯ್ದ ಕಡೆ ಇದೆ ಅಲ್ಲಿ ಯವ್ವ. ನನ್ನ ಮಂದಿ ಮಕ್ಕದಾಗಲ್ಲ ಏನೂ ಅಲ್ಲದ ಎಲ್ಲಿದ ಬಂದ ಗಂಟೆ ಬಿದ್ದ ನೋಡ ನನ್ನ ಮಗನ ಕಡೆ. ನನ್ನ ಮಗನ ಹೆಸರು ಮ್ಯಾಗ ಕೂತಿಲ್ಲ, ಯಾರಿಗೆ ಗೊತ್ತು ಗಂಟೆ ಬಿದ್ದಾಳ ಕಡೆ. ನನಗೆ ನನ್ನ ಮಗನ ಕಟ್ಕೊಂಡು ಅಳಾಕತ್ತನವ. ಏನು ಅಳಾಕತ್ತಿಲ್ಲ ಬಿಡು, ಅವ ಖುಷಿಯಿಂದ ಅದಾನ. ನಾ ಅದನ್ನ ಮನೆ ಸೊಸೆ ಮಾಡ್ಕೊಂಡು ನಾ ಅಳಾಕತ್ತೀನಿ ಕೂತು. ಆ ಯಾವಾಗ ಬಂದದ ಬಂದದ ಕಡೆ ಪರ್ಸೆಂಟ್ ಒಯ್ದ ಕಡೆ. ನಮ್ಮ ಮನ್ಯಾಗ ಜಗಳ ಹತ್ತೆ ಬಿಟ್ಟೈತೆ ಕಡೆ. ಯಾಕ ಏನೋ ಹೇಳಿದ ನಿಮ್ಮ ಸುಮ್ತಿ ಫೋನ್ ಹಚ್ಚಿ?
ಅಯ್ಯ, ಏನಾತ್ರಿ? ಏನೋ ಗೊತ್ತಿಲ್ಲ ಬಿಡ್ರಿ ನನಗೂ. ಸುಂತಿ ಒಟ್ಟ ಫೋನ್ ಹಚ್ಚಿಲ್ಲ, ನಾನು ಆಕಿ ಹಚ್ಚೋದಾಗೇ ಇಲ್ಲ. ಏನಾತ್ ನನಗೆ ನೀನು ಹೇಳಿ ಬಿಡ್ರಿ ಆಕಿ. ಆಕಿ ಯಾವಾಗ ಹೇಳ್ಯಾರ್ರಿ? ಇಲ್ಲಿ ಸುದ್ದಿ ತಂದು ಅಲ್ಲಿ ಹೇಳಲ್ಲ, ಅಲ್ಲಿ ಸುದ್ದಿ ತಂದು ಇಲ್ಲಿ ಹೇಳ್ಯಾರ್ರಿ ಆಕಿ ಯಾವಾಗ್ಲೂ.
ಹೌದ್ರಾ? ಪಾಪ ಆಕಿಗೂ ಸೌಡ್ ಇರಲ್ಲ ಬಿಡ್ರಿ ಆಕಿ. ಪಾಪ ಮನ್ಯಾಗ ಕಂಡಪ್ಟಿ ಕೆಲಸ ಎಲ್ಲ ನಮ್ಮ ಸುಮ್ತಿನ ಎಲ್ಲ ತಿರುವಿ ಹಾಕ್ಬಿಡ್ತಾವ ನೋಡ್ರಿ. ಹಾಂ ರೀ, ಒಂದು ಎರಡು ಮೂರು ಸಲ ದಿವ್ಸಕ್ಕೆ ಫೋನ್ ಹಚ್ತಾಳೆ ನಿಮ್ಗೆ. ಅದು ಹೆಂಗೆ ಹೇಳಾರ ಇರ್ತಾಳ್ರಿ. ನನಗೂ ಅದು ತುಳಲಾಗೈತೆ ನೋಡ್ರಿ. ಇರ್ಲಾಕ್ ಬಿಡ್ರಿ, ಹೇಳ ಬಿಟ್ಟ ಅಂತ ಅನ್ನೋದು ನಿಮ್ಮ ಮನ್ಸಿಗೆ ತಿಳಿದಿರ್ತದ. ಒಂದು ನಾ ತೊಗೊಂಡ್ರೆ ಏನು ಮಾಡಲಿ? ನಿಮ್ಗೆ ಮನ್ಸಿಗೆ ಗೊತ್ತಿದ್ರೆ ಸಾಕು ಬಿಡ್ರಿ.
ಅಲ್ರಿ, ನಿಮ್ಮ ಬೀಗ್ತಿನ ನಿಮ್ಗೆ ಅಂತಿಲ್ರೆ? ಪಾರಚಿಗ ಒಂದಿನ ಸುಳ್ಳು ಹೇಳ ಅಂತ ಒಂದಿನ ಆಕೆ ಒಂದು ದಿನ ಸುಳ್ಳು ಹೇಳೋದಿಲ್ಲ ನಮ್ಮ ಪಾರಚಿಗ ಅಂತ ರೀ. ಆಕೆ ಸುಳ್ಳು ಹೇಳಕ್ ಹೋಗ್ರಿ ಈ ವಿಷಯದಾಗ? ಆಕೆ ಗೊತ್ತಿದ್ರೆ ನಾವೇ ಕೇಳಕ್ಕೆ ಹೋಗಿದ್ದೀವಿ ಯಾರಂತಂದು. ನಮ್ಗೆ ಗೊತ್ತಿಲ್ಲಾರ್ಕ ನಿಮ್ಗೆ ಕೇಳಾಕತ್ತೆ. ಅದು ಹೋಗಲಕ್ ಬಿಡ್ರಿ. ಯಾರು ರೀ ಆಕಿ? ಹೇಳ್ರಿ ಹೇಳ್ರಿ, ಮೊದಲು ಅದನ್ನ ಹೇಳ್ರಿ ನೀವು. ನನಗೆ ತುಳಲ್ಲ ಆಗೈತೆ ಯಾರು ಆಕಿ ಅಂತಂತಂದು. ಆಕಿ ಪಾರಚಿಗನು ನಿಮ್ಮ ಮನ್ಯಾಗ ಆಕಿ ನೋಡಿಲ್ಲ ಅಂತ. ಮತ್ತೆ ಅಕ್ಕಿ ಹಂಗಂದ್ರೆ ಯಾರ್ರೀ? ಹೇಳ್ತೀನಿ ಅಂತೀರಿ. ಯವ್ವ ನಿರತ ಹಂಗೆ ಪುರ್ಸೊತ್ತಿರ ತಗೋ ನೀನು. ಹಂಗೆ ಒಂದೇ ಸಮನೆ ಉಸಿರು ಬಿಡ್ಲಾರ್ದಂಗೆ ಯಾರದು ಯಾರದು ಅಂತಂದು ಕುತ್ತಿಗೆ ಮ್ಯಾಗ ಕೂತು ಕೇಳಿದ್ರೆ ಏನಂತ ಹೇಳಿ ನಿನಗೆ ಹೇಳ್ತೀನಂತಿರು. ಇಲ್ಲಿ ಕೇಳಾಕತ್ತಿ ಅಂತಂದ್ರೆ ಹೇಳೋರು ಇರ್ತೀನಿ. ಏನ ಏನು ಹಾಂ ಮುಚ್ಚಿಟ್ಕೊಂಡ್ರೆ ಏನು ಮಾಡಿ ಹೇಳೋದು? ಇಡೀ ಊರಿಗೆ ಗೊತ್ತಾಗೈತಿ, ನಿಮಗೆ ಮುಚ್ಚಿಟ್ಟು ಏನು ಮಾಡಲಿ ಇನ್ನು?
ನೀನು ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ಮತ್ತೆ ಮನ್ಯಾಗ ಇರೋರ್ನೆಲ್ಲ ಪರಿಚಯ ಮಾಡ್ಕೊಟ್ರಿ, ಮತ್ತೆ ಆಕಿ ಯಾರಂತಂದು ಪರಿಚಯ ಮಾಡ್ಕೊಡ್ಲಿಲ್ಲ ಅಲ್ರಿ. ಅದ್ರ ಸಲುವಾಗಿ ಶಾರದಾ ಹೊಳ್ಳೆ ಮುಳ ಕೇಳಾಕತ್ತಾರ ಯಾರು ಯಾರು ಅಂತಂದು. ಮತ್ತೆ ಅವ್ರ ಅಣ್ಣನ ಮಗ ಒಂದ್ ಹೆಣ್ಣು ಅದು ನೋಡಕತ್ತಾರಲ್ರಿ, ಅದಕ್ಕೆ ಕೇಳಾಕತ್ತಾರ.
ಅಯ್ಯವ್ವ, ಯಾರು ಇಲ್ವ ನಿನಗೆ ಗೊತ್ತದ ಇಲ್ಲಿ ಗೊತ್ತ? ನನ್ನ ಸಣ್ಣ ಮಗನ ನಿನ್ನ ನೋಡಿಲ್ಲ ಅನ್ಸುತ್ತ. ಸುಕೇಶ್ ಅಂತದ ಇನ್ನೊಬ್ಬ ನನ್ನ ಸಣ್ಣ ಮಗ ಅದಾನ, ಪಾರವ್ ಗೊತ್ತದ ನೋಡು. ಆಕಿ ನೋಡಿ ಅವನ ಬ್ಯಾಂಗ್ಳೂರ್ ಸಾಲಿ ಕಲಿತ ಅಂತಾನೆ. ಇವ್ ನಾಲ್ಕು ಮಕ್ಕಳ ಕಲ್ತಿಲ್ಲ, ಮತ್ತು ಒಬ್ಬರ ಶಾನೆ ಆಗಲಿ ಮಾಡಲಿ ಅಂತಂದು ನಾವು ಬೆಂಗ್ಳೂರು ಸಾಲಿ ಕಲಿಯಕ್ಕೆ ಇಟ್ಟು ನೋಡವ್ವ. ಏನರ ಮುಂದೆ ನೌಕರಿ ಗೀಕ್ರಿ ತೊಗೋತಾನಂತಂದು. ಆ ಹುಚ್ಚಬಾಡ್ ನಾನು ಹಾಟೆ ಆಯ್ತಲ್ಲ, ಸಾಲಿ ಕಲಿಯಪ್ಪ ಅಂತಂತಂದ್ರೆ ಹಿಂದಿಕ್ನು ಕರ್ಕೊಂಬಂದ ನೋಡಿ. ಸಾಲಿ ಕಲಿತಲ್ಲ, ಮತ್ತೆ ಇಕ್ನೊಬ್ಬಕಿನ ಕರ್ಕೊಂಬಂದನ.
ಏ ಅಲ್ಲಿ ವಾ ವೈನಿ, ಇವ್ರದ ಹುಡುಗಿ ನೋಡಿಸ್ಕೊಂಬಂದ ನಾ ಸುಕೇಶ. ಅಲ್ಲವ್ವ, ನಾನು ನಿಮ್ಮ ಮನ್ಯಾಗ ಇಂತದ? ಯವ್ವ, ಯಾರ ಮನ್ಯಾಗ ಆದ್ರ ನೀ ಯಾವ ಬರೀ ಬೀಳ್ತಿದ್ದಿ ಮಾಡ್ತಿದ್ದಿ, ಏನ್ ಬಂದದ ಮಾಡ ತಗೊಂತಂದು. ಮತ್ತೆ ನಿನ್ನ ಮನ್ಯಾಗ ಹಿಂಗಾಗತ್ತಲ್ಲ ವೈನಿ, ಮುಂದೆ ಹ್ಯಾಂಗ ಮಾಡೋದಿನ್ನ? ಮತ್ತೇನೀಗ ಲಗ್ನ ಮಾಡೇ ಬಿಟ್ರೆ ಏನ್ ಮತ್ತೆ ಹೊಳ್ಳಿ ಅವ್ರ ಮನೆಗೆ ಕಳ್ಸೋದ?
ಯವ್ವ, ಅವೇನು ಓಡ್ಕೋದು ಗಿಡ್ಕೊಂಡು ಏನೋ ಬಂದಿನ ಬೈಕ್ನಾಗ ಕೂತು ಆರಾಮ್ಸೆ ಅಲ್ಲಿಂದ ಇಲ್ಲಿಗೆ ಬಂದಾರ. ಆದ್ರೆ ನಮಗೆ ಮಾತ್ರ ಓಡಾಕ ಹಚ್ಚಾರ ನೋಡಿ ಇಲ್ಲಿ. ಹಾಂ, ನಾವು ಓಡೇವೇ ಇಲ್ಲ, ಯಾರಿಗೂ ಗೊತ್ತು. ನಮ್ಗೆ ದಮ್ ಹತ್ತಿ ಬಿಟ್ಟೈತೆ ಆ ಕಡೆ. ಊರು ನೋಡಿ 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 ದಿನ ಡಾಂಬ್ರಾಟ ನನಗತ್ರ ಸಾಕಾಗ್ಬಿಟ್ಟೈತೆ ಆ ಕಡೆ. ಮನ್ಯಾಗ ಸಣ್ಣ ಹುಡುಗರು ಅಂತಂದ್ಲೆ ಏನೂ ಇಲ್ಲ. ಏ ಯವ್ವ, ನಾವು ಅಲ್ಲೆವ್ವ. ಈಗ ಚಿನ್ನಿ ಚಿನ್ನಿ ಅಂತಂದು ಇದು ಅನ್ನೋದು ಹುಚ್ಕೊಂಡು ಹುಚ್ಕೊಂಡು ಹೆಂಗೆ ಸಕಡಿ. ಹಾಂ, ಏ ಯವ್ವ, ಆಕಿನ ಡಾಂಬ್ರಾಟ ನೋಡಾಕ ಎರಡು ಕಣ್ಣಲ್ಲ ನಾಲ್ಕು ಕಣ್ಣಿದ್ರು ಸಾಲೋದಿಲ್ಲ ನೋಡ್ಯವ್ವ. ಪರಕ್ಕ ನೋಡಿ ಒಂದಿನ ಆಕಿಂದು ನಿನಗೆ ಗೊತ್ತಾಗುತ್ತೆ. ಅಲ್ರಿ, ಹಿಂಗಾದ್ರೆ ಹೆಂಗ್ರಿ? ಅರೆ, ನಮಗೆ ತಿಳಿದು ಬುದ್ಧಿಗಿದ್ದು ಹೇಳಿ ಮಗುಗ, ಆಕಿನ ಬಿಡು, ಆಕಿನ ಸವಾಸ್ ಬಿಡು ಮಾಡು ಅಂತಂದು ಇಬ್ಬರನ್ನ ಬ್ಯಾರೆ ಮಾಡಿಬಿಡ್ಬೇಕಿಲ್ರಿ. ಆಕಿನ ಊರಿಗೆ ಆಕಿನ ಕಳಿಸ್ಬಿಡ್ಬೇಕಿಲ್ರಿ. ಇದು ಯಾರಾಗೈತ್ರಿ? ಹಾಂ, ನಮ್ಮ ಊರಂದಲ್ಲ ಏನೂ ಅಲ್ಲ, ಎಲ್ಲಿದೋ ಏನು ಸುದ್ದಿದು ಹುಡುಗಿ. ಆ ನೋಡಾಕರೆ ಹ್ಯಾಂಗದ ಓಡ್ರಿ. ಒಂದು ಸೀರೆ ಗೀರೆ ಉಟ್ಕೋದು, ಆಕಿನ ಬಟ್ಟೆ ನೋಡು, ಅದು ನೋಡು. ಹಾಂ, ಅರ್ಧಂಬರ್ಧ ಬಟ್ಟೆ ಹಾಕೊಂಡದ ಮಾಡ್ಯದ, ತೋಡಿಲ್ಲಾರ ಬಟ್ಟೆ ಹಾಕೊಂಡು ನಿಂತದ. ಹಿಂಗಾದ್ರೆ ಹ್ಯಾಂಗ್ರಿ? ನೀವರ ಊರಾಗ ಹಿರಿಯ ಮನುಷ್ಯರು, ನಿಮ್ಮ ಮನೆತನ ಅಂದ್ರೆ ಹ್ಯಾಂಗ? ನಾಲ್ಕು ಮಂದಿ ನಿಮ್ಮ ಮನೆತನ ಬಗ್ಗೆ ಮಾತಾಡ್ತಿದ್ರು ಮೊದಲ, ಇದ್ರೆ ಮನೆತನ ಹ್ಯಾಂಗಿರ್ಬೇಕಂತಂದು. ಇದೇನ್ರಿ ಇದು? ನೋಡಿ, ನಿಮ್ಮ ನಿಮ್ಮ ಮನೆತನ ಬಗ್ಗೆ ಆಡ್ಕೊಳಂಗೆ ಮಾಡ್ಬಿಟ್ಲಲ್ರಿ. ಇದೊಂದು ಮಾಡ್ಬಿಟ್ಟವ ಸುಕೇಶ, ನಿಮ್ಮ ಸಣ್ಣ ಮಗ. ಆಡ್ಕೊಳಂಗೆ ಏನು ಮಾಡೋದು ಯವ್ವ? ಆಡ್ಕೊಳಕತ್ತಾರ ಮಂದಿ ಕೂತವ್ರಿಗೆ. ಮೊದ್ಲೇಕೆ ಅದ ಬೇಕಾಗಿತ್ತಾ ಅವ್ರಿಗೆ? ಹಾಂ, ಈಗ ಮನಗಂಡವ್ರಿಗೆ ಹಾಸ್ ಕೊಟ್ಟಂಗಾಗದ. ನಮ್ಮ ಕೂತ್ರು ನಮ್ದ ಮಾತಾಡ್ಕೋತಾರೆ, ನಿಂತರು ನಮ್ದ ಮಾತಾಡ್ಕೋತಾರೆ. ನಮಗೇನು ಕಿಮ್ಮತ್ತದ ಅವ? ಏನ್ರಿ ಹೇಳಕ್ಕೆ ಹೋದ್ರೆ ನಿಮ್ಮ ಮನೆ ನೀವು ಸುದ್ದಿರು ಅಂತತ್ತಾರ ನನಗೆ. ಹಾಂ, ಹಿಂಗಾಗಿಂದ ನಾ ಎಲ್ಲಿ ಹೊರಗೆ ಸದ್ಯಕ್ಕೆ ಭಾಳ ಹೋಗೋದಿಲ್ಲ ಈಗ. ಮೊದಲು ಎಂಥ ಚಂದ ಗುಡಿಯಾಗ ಗಿಡ್ಯಾಗ ಕೂತು ಮಾತು ಹೇಳ್ತಿದ್ದೆ, ಮಾಡ್ತಿದ್ದೆ. ಈಗ ಏನು ಮಾಡೋದು? ಹಾಂ, ನಂದ ನಂದು ರಗಡಿಟ್ಟದ. ಮಂದಿದ ಆಡ್ಕೊಂಡ್ರೆ ಬಿಟ್ಟಾರ ನನಗೆ? ಚಪ್ಪಲ್ ಹೊಡೆದು ಹಾಕಾರ ಬಂದ ಮನೆಗೆ.
ಹೌದ್ರಿ ಮತ್ತೆ ವೈನ್ಯರ, ನಮ್ಮ ಮನೆ ದೋಸೆದಾಗ ರಗಡ್ ತೂತು ಇಟ್ಕೊಂಡು ಮಾಡಿ ಮತ್ತೆ ಮಂದಿ ಮನೆ ದೋಸೆದಾಗ ತೂತು ಹುಡ್ಕಾಡಕ್ ಹೋದೆ ಅಂದ್ರೆ ಬಿಟ್ಟಾರ ನಮಗೆ? ಮತ್ತೆ ಬಡ್ದಕ್ ಹೋಗ್ತಾರ ಬಿಡ್ರಿ ಅವ್ರು. ಹಂಗೆ ಯಾಕೆ ಬಿಡ್ತಾರೆ? ಹಾ, ನಿಮ್ಮ ಮಗ ಇದೊಂದು ತಪ್ಪು ಮಟ್ಲಿಕ್ಕ ಮಟ್ಲಿಕ್ಕ ಅಂದ್ರೆ ನೀವು ನಾಲ್ಕು ಮಂದಿ ಇದ್ರಿ ಮಾತಾಡ್ಬೋದಿತ್ತು, ಮಟ್ಬೋದಿತ್ತು. ಇದೊಂದು ತಪ್ಪು ಮಾಡ್ಕೊಂಡ್ ಬಂದಾನಲ್ರಿ, ಇನ್ನೇನು ಮುಖ ಎತ್ತಿ ಮಾತಾಡೋದಾಗುತ್ತೆ? ನೀವೇನು ಹಾಸು ಸುಸ್ಕೊಂಡು ಮುಕ್ಕೊಂದೇ ಇರ್ಬೇಕತ್ತಿಲ್ರಿ ಒಂದೆರಡು ದಿನ.
ಅವ್ವ, ನಾನು ಒಂದೆರಡು ದಿನ ಹಾಸುತ್ಕೊಂಡು ಮುಕ್ಕೊಂಡೆ, ಬೇಡಪ್ಪ ಬೇಡ, ಅದು ಹುಡುಗಿಗೆ ನಮ್ದೇನು ಸಂಪ್ರದಾಯ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮ್ಮದು. ಹಾಂ, ಆಕಿ ಹಳ್ಳ ಸೀಟ್ಯಾನಕಿ ಹುಡುಗಿ ಹಳ್ಳ್ಯಾಗಿರು ಅಂದ್ರೆ ಏನು ಇರ್ತಾ ಆಕಿ? ನಾವರ ಉಸುರು ಕೂಡದೇವಿ, ನಮ್ಮ ಮನ್ಯಾಗ ಕೆಲಸ ಭಾಳ ಆಗತ್ತೆ ಮಟ್ಟತ್ತೆ. ಹಾಂ, ಹಿಂಗಾದ್ರೆ ಹ್ಯಾಂಗಪ್ಪ, ಬೇಡ, ನಮ್ಮ ಮನೆಗೆ ಹೊಂದಾಣಿಕೆ ಆಗಕ್ಕಿಂತ ತರ್ತೀನಿ ಅಂತಂದ್ರೆ ಒಲ್ಲೆ ಅಂದೇನ್ರಿ. ಆದ್ರೆ ಆಕಿನ ಹಾಕಿನಿ, ಅದಂಗೆ ಬಿಡ್ಲ ನಾನು? ಬೇಕಾದ್ರೆ ನಿಮ್ಮ ತಂದೆ ತಾಯಿನ ಬಿಡಾಕ ತಯಾರದಾನಂತ್ರಿ ಅವ. ಆಕಿನ ಮಾತ್ರ ಬಿಡಲ್ಲ ಬಿಡಲ್ಲ ಅಂತ ಹೇಳ್ತಾನ ಸ್ವಚ್ಛ. ಹಿಂಗಂದಿಂದ ಮುಂದೆ ಏನು ಮಾತಲ್ಲಿ ಹೇಳ್ರಿ. ಅದಕ್ಕೆ ಹೆತ್ತ ಮಗನ ಹಿಂಗಂದಲ್ಲ ಅಂತಂದು ನಾನು ಹಾಸು ಹಚ್ಕೊಂಡು ಮುಕ್ಕೊಂಬಿಟ್ಟೆ. 2 ದಿನ ಮುಕ್ಕೊಂಡೆ. ಮತ್ತು ಮೂರನೇ ದಿನಕ್ಕೆ ನನ್ನ ಗಂಡ ಬೈಯಾಕತ್ತಿ, ಹಿಂಗಾದ್ರೆ ಹ್ಯಾಂಗೆ, ಹೋಗಲ್ಯಾಕ ಬಿಡು, ಇನ್ನು ಇದಿಟ್ಟು ಬಿಟ್ಟು ಅಂದ್ರೆ ಸಿರಿಟ ಕೈ ಬಿಟ್ಟು ಹೊಕ್ಕನ. ಅದ್ಲೇಕ ನನಗೊಂದು ಅದೊಂದು ತಡೆಯಲ್ರ. ಮತ್ತೀಗ ಅವನು ಎಲ್ಲರೂ ಊರು ಬಿಟ್ಟು ಅದು ಹೋದ್ರೆ ಮಾಡಿದ್ರೆ ಮತ್ತು ಅದೊಂದು ನನಗೆ ಸಂಕಟ ಅಲ್ರಿ. ಹೌದು ಬಿಡ್ರಿ, ಮತ್ತು ಸಂಕಟನಕ್ಕೆ ಏನಾದ್ರೆ ಮತ್ತೆ ಇಂಥ ಮಕ್ಕಳು ಇದ್ದರೆ ಏನು ಬತ್ರಿ? ಹಾಂ, ಇದ್ದು ಇಲ್ದಾಗಿರೋ ಸುಖ ಅಲ್ರಿ ಅದು. ಮಕ್ಳು ಇಲ್ಲ ಅಂದ್ರೆ ಸುಮ್ಮ ಇರ್ಬೋದು. ಈಗ ಮತ್ತೆ ಆಕಿನ ಸಲುವಾಗಿ ನಿಮ್ಮನ್ನ ಬಿಡ್ತೀನಿ ಮಾಡ್ತೀನಿ ಅಂದ್ರೆ ಅದೇ ಹೆಂಗೆ ಲೆಕ್ರಿ ಅದು? ಹಾಂ, ನೀವು ಅವಾಗ ಇನ್ನೊಂದು ಸ್ವಲ್ಪ 2 ದಿನ ಸ್ಟ್ರೈಕ್ ಮಾಡೋ ಬದಲಿ ಒಂದು ವಾರ ಸ್ಟ್ರೈಕ್ ಮಾಡ್ಬೇಕಿತ್ತು ನೀವು. ಅವಾಗ ಬಗ್ತಿದ್ದೇನೆ ರೀ ನಿಮಗ. ಅದೇ ಹೆಂಗೆ ಬಗ್ತಿದ್ದಿಲ್ರಿ ಅವಾಗ? ಖಂಡಿತ ಬಗ್ತಿದ್ದೇನೆ ರೀ. ಯವ್ವ, ಎರಡೋ ದಿನ ನಾನು ಚಳಿ ಜ್ವರ ಬಂದಿತ್ತು ಮಾಡಿತ್ತು. ಏನೋ ಒಂದು 4 ದಿನ ಸ್ಟ್ರೈಕ್ ಮಾಡಿದ್ನ ಹೋಗಿ ನಾನೇ ಶಿವನ ಪಾದ ಸುರ್ಕೊಂಬಿಡ್ತಿದ್ದೆ. ಹಾಂ, ಒಂದು ವಯಸ್ಸರ ವಯಸ್ಸಾಯ್ತು, 2 ದಿನ ಉಪವಾಸ ಇದ್ದೆ ಮಾಡಿದ್ದೆ, ಅದಕ್ಕೂ ಬಗ್ಲಿಲ್ಲ ಅಂತಂದ್ಮೇಲೆ ಮತ್ತೆ ನೀ 4 ದಿನ ಮಾಡಂತೆಲ್ಲ ತಂಗಿ. ಮೊನ್ನೆ ನೀ ನನ್ನ ಶಿವನ ಪಾದ ಕಳ್ಸಕ್ಕೆ ಇದ್ದಂಗದ್ಯಾ ನೀನು?
ಹಂಗಲ್ರಿ, ಮತ್ತೆ ನಾವ್ ಏನ್ರ ಹಠ ಹಿಡ್ದ ಮಾಡಿದ್ರೆ ಏನ್ರ ಬದಲಾಯಿಸ್ಬೇಕಿತ್ತನ ಅಂತಂದ್ ಹಂಗೆ ಹೇಳಕತ್ತದ ಶಾದರ್. ಒಂದ್ ಎರಡು ದಿನ ನೀವು ಹಾಸು ಸುಮ್ಮ ಮುಕ್ಕೊಂಡ್ ತಾನ ಬಗ್ತಿದ್ದಂತ ಬಗ್ಲಾರ ಏನ್ ಮಾಡ್ತಿದ್ದನ್ರ? ಇಲ್ಲೇ ಊರಂದು ನಮ್ಮ ಕಡೆದು ನೋಡಿ ಮಾಡಿ ಮಾಡ್ತಿದ್ದವ್ರಿ ಹುಡುಗಿನ. ಹಾ, ನಿಮ್ಮ ಮನೆಗೆ ಹೊಂದಾಣಿಕೆ ಆಗಂಥದ್ದು ಮಾಡುವಂಥದ್ದು ಎಲ್ಲ ಮಂದಿ ಮಕ್ಕಳನ್ನ ಕರೋದು ಮಾಡಿ ಲಗ್ನ ಮಾಡಿದ ಎಷ್ಟು ಚಂದ್ರ ಇದು. ಇದೇನೀಗ ಲಗ್ನ ಮಾಡೇ ಬಿಟ್ರಿ ಏನ್ರಿ ಅವ್ರಿಗೆ ಮತ್ತೆ?
ಹ್ಞೂ ಇಲ್ಲೇ ಸುಮ್ಮ ಮನ್ಯಾಗ ಲಗ್ನ ಮಾಡಿಬಿಟ್ಟೆ ಮತ್ತೆಲ್ಲಿ ಅಂತಂದು. ಈ ಮಂದಿ ಮಕ್ಕಳನ್ನ ಕರಿಯಕ್ಕೆ ಏನದವ ಇದು ಲಗ್ನ ಮಾಡಕ್ಕೆ? ನಮ್ಮ ಮನ್ಸಿಗೆ ಒಪ್ಪಿದ್ದದ ಏನಿಲ್ಲ, ನಮಗೆ ಮನಸ್ಸಿಲ್ಲಾರ ಮನಸ್ಸಿನ ಲಗ್ನ ಮಾಡಾಕತ್ತೀವಿ. ಮತ್ತೆಲ್ಲಿ ಮಂದಿ ಮಕ್ಕಳನ್ನ ಕರೆದು ಮತ್ತು ಅವ್ರ ಕಡೆ ಒಂದು ಚುಚ್ಚು ಮಾತು ಅನ್ಸ್ಕೋಬೇಕಲ್ವ ನಾನು? ಇದು ರಗಡಾಗೈತೆ ನನಗೆ. ಮತ್ತು ಅವರೊಂದು ಏ ಅವ್ವ ಈಕಿ ನೋಡು, ಊರ ಮಂದಿಗೆಲ್ಲ ಆಚಾರ ಇರ್ತಿದ್ಲು, ತನ್ನ ಮನ್ಯಾಗ ಹೆಂಗಾಗೈತೆ ನೋಡು, ಈಗ ಹೆಂಗೆ ಸುಮ್ಮದೇವ ಅಂತಂದು ಹೋಗಿದ್ರು ಅವ್ರು ನನಗೆ ಒಂದು. ಅದ್ರ ಸಲುವಾಗಿ ಯಾರನ್ನೂ ಕರಲಿಲ್ಲ ಬಿಡಲಿಲ್ಲ. ಇಲ್ಲ ಪಾರಕ್ಕನ ಕರ್ತಿಲ್ಲ ನಾವು ನೋಡಿ, ಪಾರಕ್ಕ ಗೊತ್ತಿಲ್ಲ ಅಂತಂದು ಹೇಳಾಕತ್ತ. ಯಾರು ಕರೆದು ಏನು ಮಾಡೋದು? ಏನು ಹಬ್ಬ ಮಾಡಾಕತ್ತೀವ? ಹೌದ್ವಾ, ನಮ್ಮ ಮನಸ್ಸಿಂದ ಮಾಡಾಕತ್ತೀವಿ. ನಾ ಹುಡುಗಿ ನಾವು ನೋಡಿದ ಹುಡುಗಿ ಜೊತೆನ ಲಗ್ನ ಆಕತ್ತನ, ಎಲ್ಲರೂ ಖುಷಿಯಿಂದ ಲಗ್ನ ಪತ್ರ ಹಂಚಿ ಮಾಡ್ಬೇಕನ್ನ ಹಂಗೂ ಇಲ್ಲಲ್ಲ. ತನ್ನ ಇಷ್ಟದ ಪ್ರಕಾರ ಮಾಡಾಕತ್ತನ ಅಂತಂದ್ರೆ ಮತ್ತೆ ನಾವ್ಯಾಕೆ ಮಾಡಕ್ಕೆ ಹೋಗ್ಬೇಕು ದೊಡ್ಡದಾಗಿ ಲಗ್ನ? ಬೇಡ ಅಂತ ಅನ್ಕೊಂಡು ಬಡ ಬಡ ಸುಮ್ಮ ಬಿಟ್ಟು ನೋಡಿ. ಇಲ್ಲೇ ಜಗ್ಲಿ ಮುಂದೆ ತಾಯಿ ಕಟ್ಸಿದ್ರೆ ಮುಂದೆ ನಿಮ್ಮ ಇಷ್ಟಪ್ಪ ಅಂತಂದು ಸುಮ್ಮನೆ ನೋಡು. ಹೌದು ಬಿಡ್ರಿ, ಮತ್ತೆ ನಿಮ್ಮ ತಂದೆ ತಾಯಿ ಮಾತನ್ನ ಮಗ ಕೇಳಲ್ಲ ಅಂತಂದ್ರೆ ಅವ್ನ್ದು ಯಾಕೆ ನೀವು ನೋಡಕ್ಕೆ ಹೋಗ್ತೀರಿ? ಅದು ಬರೋಬ್ಬರಿ ಆಯ್ತು ಬಿಡ್ರಿ. ಇದೊಂದು ಬರೋಬ್ಬರಿ ಮಾಡಿರಿ ನೋಡ್ರಿ. ಹೋಗ್ಲಾಕ್ ಬಿಡ್ರಿ, ಈಗ ಲಗ್ನ ಆಗಿಂದ್ರೆ ಚಂದಾಗಿ ಇರ್ಬೇಕಿಲ್ರಿ ಈಕಿ. ಹಾಂ, ನೋಡ್ರಿ ಆಕಿನ ಬಟ್ಟೆ ನೋಡು, ಏ ಯವ್ವ ನಾವಲ್ಲಿ ಯವ್ವ, ಹಿಂಗಾದ್ರೆ ಹ್ಯಾಂಗೆ ರೀ ಹಳ್ಳ್ಯಾಗ? ನಾಲ್ಕು ಮಂದಿ ಮನೆಗೆ ಬರ್ತಾರ ಹೊಕ್ಕಾರ. ನೋಡೇವ ಸಕ್ಕುರ್ ಸೊಸಿ ನೋಡಿ ಹಿಂಗೆ ನಾಲ್ಕು ಮಂದಿ ಎಂಥ ಚಂದ ಸೀರೆ ಉಟ್ಕೋತಾರ ಮಾಡ್ತಾರ, ಈಕೆ ನೋಡಿ ಹೆಂಗೆ ಅದಳ ಮಾಡ್ಯಾ ಅಂತಂದು ಆಡ್ಕೋತಾರ ಇಲ್ರಿ. ನೀವು ಒಂದು ತಿಳಿಸಿ ಅದನ್ನ ಬುದ್ಧಿ ಹೇಳ್ಬೇಕಿಲ್ರಿ, ಆಕೆ ಚಂದ ಬಟ್ಟೆ ಹಾಕು ಮಾಡು ಅಂತಂತಂದು. ಅದಕ್ಕೇನು ಹೋದನ್ನ ಮಾತ್ನಾಗಿದ್ರ ಮಕ್ಕಳಂತ, ರೀತಿಯಾಗಿದ್ರ ಸ್ವಸ್ಥರಂತ. ರೀತಿಯಾಗೂ ಇಲ್ಲ ನೀತಿಯಾಗಿಲ್ಲ, ಅದನ್ನ ತೊಗೊಂಡು ಏನು ಹೇಳ್ಬೇಕು ಹೇಳೋದಕ್ಕೆ? ದಿನ ಹೇಳ್ತೀನಿ, ಮೊದ್ಲಕ್ಕೆ ಹೇಳಿ ಲಗ್ನ ಆಗೋ ಮುಂತಕ ನಾ ಕರಾರು ಹಾಕಿದ್ದನ್ನ ಹೇಳ್ದಂಗೆ ಕೇಳ್ಬೇಕು ನೋಡು ಅಂತಂತಂದು. ಅವಾಗೆಲ್ಲ ಹ್ಞೂ ಅಂತಾಳೆ. ಏನು ಲಗ್ನ ಆಗೈತಿ, ಏನು ಬಾಲ ಬಿಚ್ಚಾಕ ಶುರು ಮಾಡ್ಯಾಳ. ಆಕೆ ದಿನ ಒಂದೊಂದು ನಾಟಕ ಕೆಲಸ ಮಾಡೋದ್ರ ನನಗೆ ಆಗೋದಿಲ್ಲತ್ತ, ನಂದು ಅದು ವರ್ಕ್ ಆದ್ರೆ ನಂದು ಇದು ವರ್ಕ್ ಅದು. ಬರೀ ಶಾಂಚನ ಅದೊಂದು ಏನು ಟಿಪ್ ಟಾಪ್ ಏನು ಅದನ್ನು ಹುಡ್ಕೊಂಡು ಕೂತಾ ಬಿಟ್ಟಿರ್ತದೆ. ನನಗೆ ಸಾಕು ಸಾಕಾಗಿ ಹೋಗತ್ತೆ ಆ ಕಡೆ. ಯಾವಾಗ ಬಂದ ಬಂದವಳು ನಮ್ಮ ಮನ್ಯಾಗ ಹತ್ರ ದಿನ ಜಗಳಾನ್ ಜಗಳ ಕಡೆ, ಈ ಕಡೆ ಅನ್ನಂಗಿಲ್ಲ ಬಿಡಂಗಿಲ್ಲ ಈ ಕಡೆ. ಈಗ ಅಂದ್ರೆ ಏನಾಗುತ್ತೆ ಮತ್ತು ನೋಡಿ, ನಾಲ್ಕು ಮಂದಿ ಸ್ವಸ್ಥರನ್ನ ಎತ್ತಿ ಹಿಡಿತಾ ನಾನು ಮತ್ತೆ ತೊಳಗೆ ಹೋಗಿತಾ ಅಂತಂದು ಇದು ಆಗುತ್ತೆ. ಮತ್ತು ಇಟ್ಟ ಅಂದು ಹೋಗಿ ಮತ್ತೆ ಗಂಡನ ಎದ್ರಿಗೆ ಹೋಗಿ ನಿಮ್ಮವ್ವ ಹಿಂಗೆ ಮಾತಾಡಕತ್ತ ಮಟ್ಟಕತ್ತ ಅಂತ ಹೇಳಿ ಮತ್ತೆ ಅವ ನನ್ನ ಮಗ ನನ್ನ ಜೊತೆ ಜಗಳಕ್ಕೆ ಬರ್ಬೇಕು. ಯಾಕಂದ್ರೆ ಮತ್ತೆ ಈಕಿನ ಸಲುವಾಗಿ ನಮ್ಮನ್ನ ಬಿಡಾಕ ತಯಾರಾಗಿದ್ನಿ ಅಂತಂದ್ರೆ ಮತ್ತೆ ಈಕಿ ಇದ್ದೊಂದು ಇಲ್ಲ ಅದೊಂದು ಹೋಗಿಲ್ಲ ನನ್ನ ಮಗನ ಎದ್ರಿಗೆ. ಮತ್ತು ನಮ್ಮ ನಮ್ಮ ಮಾಡ್ಬಾರ್ದು, ಜಗಳ ಹತ್ತಬಾರ್ದಲ್ಲ ತಾಯಿ ಮಗ. ಹಂಗೆ ಸುಮ್ಮಾಗೀನಿ. ಏ ಸಲ ಹೇಳಿ ಇಂಥ ಬಟ್ಟೆ ಹಾಕೋಬೇಡ ತಂಗಿ, ನಮ್ಮ ಮನೆಗೆ ಮೊದ್ಲಕ್ಕೆ ಮಂದಿ ಹೋಗೋರು ಬರೋರು ಭಾಳ ಮಂದಿ ನಮಗೆ ಅಂತಂದ್ರೆ ಸದ್ಯಕ್ಕೆ ಅಂಥವ ಸಿಗಿಸ್ಕೊಂಡು ನಿಂದಿರ್ತೈತಿ. ಇದು ಇನ್ನೂ ಬೇಷ್ ಅಯ್ಯವ್ವ, ಇದನ್ನು ಇದ್ಕೊ ಮೊಣಕಾಲು ಮ್ಯಾಗ ಹಾಕೋತಾರ ರಾತ್ರಿ ಚಡ್ಡಿ ಅಂಥದ್ದು ಹಾಕೊಂಡು ತಿರ್ಗಾಡ್ತೈತಿ ಒಂದ. ಹಾಂ, ಮನ್ಯಾಗ ಮಾವುಗಳದಾರ, ಮಾವದನ ಅತ್ತೆದಾರ, ಹ್ಯಾಂಗಿರ್ಬೇಕು ಮಾಡಬೇಕು ಪದ್ಧತಿ ಒಂದೀಟು ಇಲ್ಲ. ಈಗಿನ ಅಕಸ್ಮಾತ್ ಏನರ ಓಣ್ಯಾಗ ಬಿಟ್ಟನಂದ್ರೆ ಹುಚ್ಚನ ಈಕಿನ ಉಳ್ಳಾಡ್ಸ್ಕೊಂಡು ಕಡಿತಾವ ಈಕಿನ ಬಟ್ಟೆ ನೋಡಿದ್ವು ಅಂದ್ರೆ.
ಅಯ್ಯ ಇರ್ಲಕ್ ಬಿಡ್ರಿ ಏನಾರ, ನಿಮ್ ತಕ್ಕಂತ ಅಂತೂ ಸೊಸೆ ಸಿಗ್ಲಿಲ್ಲ ನೋಡ್ರಿ ನಿಮಗ. ಯಾರು ಒಂದ್ರೊಳಗ ಏನೂ ತಗೋದಿರ್ತಿದ್ದಿಲ್ಲ. ಸಕ್ಕು ಸಂಸಾರ ಮಾಡಕ್ಕಿದ್ರೆ ಸಕ್ಕು ನಂಗಿರ್ಬೇಕು, ಮಕ್ಕಳಿದ್ರೆ ಸಕ್ಕು ನಂಗಿರ್ಬೇಕು ನಾವು ಮಾಡ್ಬೇಕಂತಿದ್ರು. ಇದನ್ನ ಮಾಡ್ಬಿಟ್ಟು ನಿಮ್ಮ ಮಗ ತಪ್ಪು ಮಾಡ್ಬಿಟ್ಟು ನಿಮ್ಮ ಹೆಸರಿಗೆ ಒಂದು ಕಪ್ ಚಿಕ್ಕಿ ಇಟ್ಬಿಟ್ಟು ನೋಡ್ರಿ. ಎಲ್ರು ಹೋದ್ರ ಮಾಡಿದ್ರೆ ಅಯ್ಯ ಸಕ್ಕು ಮಗ ಏನ್ ಕೇಳ್ತೀವ, ಹೆಂಗ್ ಮಾಡ್ಯಾನ ಮಟ್ಟ ಅಂತಂದು ಊರಾಗೆಲ್ಲ ಆಡ್ಕೋತಿರ್ಬೇಕತ್ತೇನ್ರಿ. ಈಗತ್ರು ಮೊದ್ಲಕ್ಕೆ ಅದ ಕೈಯಾಕತ್ತಿದ್ರ ಇಲ್ಲಿ ಮಂದಿ ಹತ್ರ ಸಕ್ಕು ಬೈ ನೀವು ಹತ್ರ ಎದ್ರಾಗೂ ಸಿಕ್ಕಿದಿಲ್ರ ಒಂದ್ರೊಳಗು, ಎಲ್ಲದ್ರೊಳಗು ನಂಬರ್ 1 ಇದ್ರೆ ಮತ್ತಿದೊಂದು ಆಗ್ಬಿಟ್ಟು ಆಗ್ಬಾರ್ದಾಗಿತ್ತು ಬಿಡ್ರಿ. ಇರ್ಲಕ್ಕ ಹಾಗೆ ಬಿಟ್ಟೈತಲ್ಲ, ಮತ್ತೆ ಮಾಡಕ್ಕಾಗುತ್ತೆ. ಅದ್ರೊಳಗ ತಿದ್ದಿ ಬುದ್ಧಿ ಹೇಳಿ ಮಾಡ್ಕೋತ ಹೋಗುದ್ರಿ.
ಹ್ಞೂ, ಮತ್ತೇನು ಮಾಡೋಕ್ಕಾಗತ್ತೆ ಈಗ, ಆಗೇ ಹೋಗ್ಯದ, ಮುಗ್ದ ಹೋಗೈತಿ ಈಗ. ಮತ್ತು ಅನ್ನೋರ ಮತ್ತವ ಅವ್ರು ಮತ್ತು ಅವ್ರ ಮನ್ಯಾಗ ಆದಾಗ ನಾವು ಆಡ್ಕೊಂಡೇವು ಅಂದ್ರೆ ಮತ್ತು ನಮ್ಮ ಮನ್ಯಾಗ ಆಡೋದು ಆದಾಗ ಅವರು ಆಡ್ಕೋರ ಮತ್ತು. ಇರ್ಲಾಕ್ ಬಿಡವ, ನಮ್ದು ತಪ್ಪೈತಿ, ನನ್ನ ಮಗಂದು ತಪ್ಪದ ಮಾಡೋದ. ನಾನು ಸುಮ್ಮ ಆಗ್ಬಿಟ್ಟು ನೋಡ, ಆಡ್ಕೋರ ಆಡ್ಕೊಳ್ಳಿ ಅಂತಂದು ಸುಮ್ಮ ಕೂತ್ಬಿಟ್ಟಿನಿ ಅದಕ್ಕೆ. ಮತ್ತು ಊರಾಗ ಹೋದ್ರ ಮಾಡಿದ್ರೆ ಕಿಲಾಪಲ್ಲ. ಮತ್ತು ಮೊದ್ಲೇಕೆ ನನಗೂ ಒಂದಿಟ್ಟು ಏನರ ಹೋಗಿ ಮಾಡಿ ಈಗ ಮೊದ್ಲೇ ಒಂದಿಟ್ಟು ಕೈಯಾಗ ಕಾಲ ನಡುಗೋದು ಮಾಡೋದು ಮಾಡಾಕತ್ತಾವು. ಅದ್ರ ಸಲ ಸುಮ್ಮಾಗಿನೋ ಎಲ್ಲಿ ಹೋಗೋದು, ಸುಮ್ಮ ಮನ್ಯಾಗ ಕೂತ್ಬಿಡ್ತೀನಿ ಆ ಕಡೆ.
ಅಯ್ಯೋ ಇರ್ಲಕ್ಕ ಅಂದ್ರೆ ಒಂದಿಟ್ಟಕ್ಕೆ ಬಟ್ಟಿ ಗಿಟ್ಟಿ ಚಂದ ಹಾಕು ಮಾಡು ಅಂತ ಹೇಳ್ರಿ. ಒಂದಿಟ್ಟು ಏನೋ ಸ್ವಲ್ಪ ತಿಳಿಸಿ ಮಾಡ್ರಿ. ಹಿಂಗೆ ಮಾಡ್ಕೊತ ಕೂತ್ರೆ ಹೆಂಗ್ರಿ? ಮತ್ತು ಇವತ್ತಿಗೆ ಮಾಡ್ಯಾ ನಾಳೆ ಮತ್ತು ಇನ್ನೊಬ್ಬರು ಸೊಸ್ತರು ಮತ್ತು ಹಾಕೋರು ಮಾಡೋರು ಈಕಿ ನೋಡಿ ಅಕ್ಕಿ ಹಾಕೊಳಕಾದ್ರೆ ನಮ್ಮ ಮತ್ತೆ ಸುಮ್ಮಿರ್ತಾ ಮಾಡ್ತಾ ನನಗೆ ಹಿಂಗಂತ ಮಾಡ್ತಾ ಅಂತಂದು ಅವ್ರಿಗೆ ಸಿಟ್ಟು ಬರುತ್ತೆ ರೀ. ಐದು ಮಂದಿ ನೀವರ ನಾಲ್ಕು ಮಂದಿ ಸೊಸ್ತರು ಒಂದೇ ಸಮ ಅಂತೀರಿ. ಮತ್ತು ಈಗ ಐದು ಐದು ಇನ್ನೂ ಬೇಕು ಬಂದಾದ್ರೆ ಐದು ಮಂದಿ ಸೊಸ್ತರು ಒಂದೇ ಸಮ ಇರಬೇಕು. ಒಂದು ಸೀರೆ ಅದು ಉಟ್ಕೊಳಕ್ಕೆ ಹೇಳ್ರಿ. ಇದಕ್ಕೆ ಉಸು ಸೊಸ್ತರಿಗೆ ಡ್ರೆಸ್ ಹಾಕು ಅಂತನ್ರಿ. ಯಾರ್ದಾಗ ಒಂದು ಮಾಡ್ರಿ ಕಡಿ. ಅಯ್ಯೋ ಎಲ್ಲಿ ಡ್ರೆಸ್ ಪ್ರೆಸ್ ರೀ? ನಮ್ಮ ನಾಲ್ಕು ಮಂದಿ ಸೊಸ್ತರು ಇಲ್ಲಿ ಮಟ್ಟ ಸೀರೆ ಉಟ್ಕೊಂಬಂದಾರ, ಎನ್ ಮ್ಯಾಗು ಸೀರೆ ನೋಡ್ತಾರ ಅವ್ರು. ಈಕಿಗೆ ಈಕಿಗೆ ಅನ್ನೋದು ತಪ್ಪರಿ. ನಾವು ಅವ್ರ ಮನ್ಯಾಗ ಸೀರೆ ಉಟ್ಕೊಳ್ಳೋ ಪದ್ಧತಿ ಗೊತ್ತಿಲ್ಲ, ಏನೂ ಇಲ್ಲ. ಮತ್ತು ಸಿಟ್ಯಾಗ ಬೆಳೆದಾಡ್ರಿ ಆಕಿ. ಮತ್ತು ಅಲ್ಲೆಲ್ಲ ಹಿಂಗೆ ಅಲ್ರಿ. ಮತ್ತು ಡ್ರೆಸ್ ಗಿಸ್ ಹಾಕೊಂಡವ್ರು ಮತ್ತು ಇಲ್ಲಿ ಬಂದು ಒಮ್ಮೆ ಸೀರೆ ಉಟ್ಕೊ ಮಾಡಂತಾರೆ. ಆಕಿಗೂ ಒಂದಿಟ್ಟು ಇದು ಆಗೋದಾರೆ ಕಲಿತಾಳ್ರಿ ಸಣ್ಣ ಕೊಲ್ಲಲೆ. ಮತ್ತೇನು ಮಾಡೋದ್ರಿ? ಅವ್ರ ಜೊತೆ ತಲೆ ಹೊಡ್ಕೋತ ಕೂತ್ರ ನಾವು ಹುಚ್ಚರ ಬಿಡ್ತೇವೆ ನೋಡ್ರಿ.
ಯಾ ಇರ್ಲಕ್ ಬಿಡ್ರಿ ವೈನಿ, ಆಗೋದು ಆಗೋದ ಹೋಗೋದು ಹೋಗೋದು, ಯಾವ್ಯಾವ ಕಾಲಕ್ಕೆ ಏನೇನು ಆಗ್ಬೇಕಂತ ಇರ್ತೈತೆ ನೋಡೋದು, ಆಗೋದ ಬಿಡ್ರಿ. ಮತ್ತೇನೇನು ಇಲ್ಲೇ ಇರೋ ಏನೋ ಮತ್ತೆ ಬೆಂಗ್ಳೂರ್ಗೆ ಹೋಗೋರಿ.
ಬೆಂಗ್ಳೂರ್ಗೆ ಹಾಕಿನ ಹಾಕಿನ ಅಂತಂದು ಜಗ್ದಾಡಕತ್ತಾಳ್ರಿ ಆಕಿನೂ. ನಾನು ನೌಕರಿ ಬಿಟ್ಟು ಬಂದೇನಿ, ಪಾಕ್ರಿ ಬಿಟ್ಟು ಬಂದೇನಿ ಅಂತಂದು ಬ್ಯಾಡವ ನಾ ಹೋಗ್ತೀವಿ. ಅಯ್ಯೋ ಹೋಗಕ್ಕೆ ನಾ ಹೋಗಕ್ಕೆ ಅಂತತ್ತ. ಮತ್ತು ಹೋಗಕ್ಕೆ ನೀನು ಕಾಲು ಕಟ್ಟಿ ಕುಂದ್ರಸದೈತ್ರೆ ಹೋದ್ರೆ ಹೋಗಲ್ಯಾಕ.
ಹೌದ್ರಿ ಹಂಗಂದ್ರೆ ಹೋಗಲಕ್ ಬಿಡ್ರಿ. ಪಕ್ಕನ ಅನ್ನೋರ್ಗೆ ಏನು ಅನ್ನೋದದ್ರಿ. ಮತ್ತೆ ಈಗ ಹೊಸ ಲಗ್ನ ಆಗೈತೆ ಮಾಡೋದು, ಅಲ್ಲೇನು ಕಳಿಸ್ತೀರಿ ನೀವು? ಹೋರಿ ಹಂಗಂದ್ರೆ ಹೋಗಂಗಿತ್ತ ಅವ್ರ ಇಬ್ಬರನ್ನ ಬಿಡಕ್ಕೆ ಹೋಗ್ಬೇಡ್ರಿ. ನಮ್ಮ ಮಳೆ ಹುಡುಗದ ಅದಕ್ಕೇನು ತಿಳಿತದ ಮಾಡ್ತಾ ಆಕಿ ಸಿಟಾಗಿ ಬಂದಿರ್ಬೇಕು ಬಿಡ್ರಿ. ಆದ್ರೆ ನಮ್ಮ ಪದ್ಧತಿ ಅದೆಲ್ಲ ಗೊತ್ತಿರ್ಬೇಕಲ್ರಿ ಆಕಿ. ಹೋಗಿ ಒಂದಿಟ್ಟ ಅಲ್ಲೇ ತಿಳಿಸಿ ಹೇಳಿ ಮಾಡಿ ಬರ್ರಿ. ನೀವು ಹೆಂಗಿದ್ರೆ ಒಟ್ಟು ಬೆಂಗ್ಳೂರ್ಗೆ ಹೋಗಿಲ್ರಿ, ಹೋಗಿ ಒಂದೆರಡು ದಿನ ಇದ್ದು ಮಾಡಿ ಬರ್ರಿ.
ಅಯ್ಯೋ ಅಲ್ಲೇ ಯವ್ವ ಪಾರಕ್ಕ, ಎಲ್ಲಿ ಹೋಗಲ್ಲವ್ವ. ಹಾಂ, ನನ್ನ ಗಂಡ ಮಾಡಿದ ಮನೆ ಅದ, ನಾ ಇಲ್ಲೇ ಇರ್ತೀನಂತ. ನಮ್ಮೂರ ನನಗೆ ಪಾಡ. ಅದಕ್ಕೇನು ಮಾಡಕ್ಕೆ ಬರ್ತದೆ? ಏನು ಮಾಡಕ್ಕೆ ಬರಲ್ಲ ಅದಕ್ಕೆ. ಮತ್ತೆ ಆಕಿನ ಕೈಯಾಗ ಹೋಗಿ ಎಲ್ಲಿ ಸಿಕ್ಕಾಕೊಳ್ಳೇವನ. ನಾ ಇಲ್ಲೇ ಇರ್ತೀನಂತ. ಯಾರ್ಯಾರು ಹೋಗ್ಕಾರ ಹೋಗಲ್ಲಕ್ಕ, ನಾ ಮಾತ್ರ ಇಲ್ಲೇ ಇರಕ್ಕವ. ಹಂಗ್ಯಾಕ್ರಿ? ಹೋಗಿ ಬರ್ರಿ, ಒಂದೆರಡು ದಿನ ಇದ್ದು ಮಾಡಿ ಬರ್ರಿ. ನಿಮಗೂ ಮತ್ತು ಅಕ್ಕಿಗೆ ನಿಮಗೆ ಒಂದಿಟ್ಟು ಅಡ್ಜಸ್ಟ್ ಆಗುತ್ತೆ ಮಾಡುತ್ತೆ. ಅಕ್ಕಿಗೆ ನಿಮ್ಗೆ ಒಂದಿಟ್ಟು ಹೊಂದಾಣಿಕೆ ಆಗುತ್ತೆ. ಅತ್ತೆ ಏನಂತಂದು ಅಕ್ಕಿ ಹರ್ಕೋತಾ ಸೊಸಿ ಏನಂತ ಅನ್ನೋದು ನೀವು ಅರ್ಥ ಮಾಡ್ಕೋತೀರಿ. ಹೋಗಿ ಇದ್ದು ಬರ್ರಿ, ನಿಮ್ಗೇನು ತಿಳಿ ಮಾತದ. ಒಂದೆರಡು ದಿನ ಹೋಗಿ ಇದ್ದು ಮಾಡಿ ಬರ್ರಿ. ಹೊಸ್ದಾಗಿ ಮಗ ಲಗ್ನ ಏನ ಮಾಡ್ಯಾನ. ನೀವು ಯಾವಾಗ ನೋಡ್ರಿ ಮತ್ತೆ ಬೆಂಗಳೂರು? ಹಾಂ, ಹ್ಞೂ ನೋಡಿ ಬರ್ರಿ ಬೆಂಗಳೂರ, ಅದು ವಿಧಾನಸೌಧ ಎಲ್ಲ ನೋಡ್ಕೊಂಡ್ ಬರ್ರಿ. ಈಗ ಅಲ್ರಿ ನೋಡೋದು, ಮತ್ತೆ ಮುಂದೆ ನೋಡೋಕ್ಕಾಗತ್ರೆ.
ಹೌದು ನೋಡ್ರಿ, ಶಾಲೆ ಹೇಳಕತ್ತ ಬರೋಬ್ಬರಿ ಅದ್ ನೋಡ್ರಿ. ಹೋಗಿ ನೋಡ್ಕೊಂಡ್ ಬರ್ರಿ ಬೆಂಗಳೂರ ಮತ್ತು ವಿಧಾನಸೌಧ ಏನೇನು ಅದ ನೋಡಿ, ಹೋಗಿ ನೋಡ್ಕೊಂಡ್ ಬರ್ರಿ ನೀವು ಅನ್ನಾರ.
ನೋಡೋಣ ತೋರಿ, ಅವ್ರೇ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ. ಕರ್ಕೊಂಡು ಹೋದ್ರೆ ಹೋಗ್ತೀವತ್ತ, ಇಲ್ಲಿಕ ಇಲ್ಲೇ ಇರ್ತೇವತ್ತ. ನಾವಂತೂ ಬರ್ತೇವಂತಂದು ಯಾರಿಗೆ ಬೆನ್ನು ಹತ್ತೋದಿಲ್ಲ. ಬಾ ಅಂದ್ರೆ ಹೋಗ್ತೀವಂತ, ಇಲ್ಲಿಕ ನಮ್ಮ ಊರ ನಾವು ಇರ್ತೇವತ್ತ.
ಆಯ್ತು ರೀ, ನಿಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ. ನೀವೇನು ಮನ್ಸಿಗೆ ಭಾಳ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ, ಆರಾಮಿರಿ.
ಏನು ಹಂಗೆ ಆರಾಮಿರು ಅಂತ ಮನಸ್ಸಿನಾಗ ಇದ್ರೆ ಹೋಗಲ್ಲ. ಸುಮ್ಮನೆ ನಗೋರಿದ್ರೆ ನಕ್ಕೋತ ಇರೋದು ಅಟ್ಟ.